ನಾವು ಗುಣ್ಯಾಗಿನ ಹೆಣ ಅಲ್ಲ. ಸಂಸಾರ ಅಂದಮೇಲೆ ಕಷ್ಟಗಳು ಬರ್ತಿರ್ತಾವೆ. ಅರಿತುಕೊಂಡು ಬದುಕಬೇಕು ಮನುಷ್ಯ. ಕಷ್ಟಗಳೇ ಇಲ್ಲದಿದ್ದರೆ ಜೀವನಕ್ಕೆ ಏನು ಮಜಾ ಇಲ್ಲ. ನಮ್ಮ ಬಯಕೆ ಏನು? ಆರಾಮ ಇರಬೇಕು. ಆರಾಮ ಅಂದ್ರೆ ಕುರ್ಚಿಯಲ್ಲಿ ಕುಳಿತುಕೊಂಡು ಈ ಕಡೆನೂ ಹೊಳ್ಳಂಗಿಲ್ಲ, ಆ ಕಡೆನೂ ಹೊಳ್ಳಂಗಿಲ್ಲ, ಮಿರ್ಚಿ ಮಂಡಾಳ ತಿನ್ಕೊತ ಇರಬೇಕು. ಹಂಗಂದ್ರೆ ಗುಣ್ಯಾಗಿನ ಹೆಣನೂ ಹಾಗೆ ಇರ್ತೈತಿ. ಈ ಕಡೆನೂ ಹೊಳ್ಳಂಗಿಲ್ಲ, ಆ ಕಡೆನೂ ಹೊಳ್ಳಂಗಿಲ್ಲ. ಅಂದರೆ ಯಾರ ಜೀವನದಲ್ಲಿ ಕಷ್ಟ ಇಲ್ಲ ಅವರು ಗುಣ್ಯಾಗಿನ ಹೆಣ ಇದ್ದಂಗೆ. ಯಾರ ಜೀವನದಲ್ಲಿ ಕಷ್ಟಗಳು ಅದಾವ ಅವರು ಜೀವಂತ ಇದ್ದಂಗೆ. ಅಕ್ಕಮಹಾದೇವಿ ಅಂತಾಳೆ, ದೇವನೇ ನನಗೆ ಆರಾಮ ಇಡಬ್ಯಾಡೋ, ಕಷ್ಟ ಕೊಡು, ನನಗೆ ಹ್ಯಾಂಗೆ ಮಾಡು ಅಂದ್ರೆ ಮನೆ ಮನೆ ಅಡ್ಡಾಡಿ ಭಿಕ್ಷೆ ಬೇಡುವಂಗೆ ಮಾಡು, ಭಿಕ್ಷಾ ಬೇಡಕ್ಕೆ ಹೋದಾಗ ಮನೆಯವರು ನೀಡ್ದಂಗೆ ಮಾಡು, ದೇವರೇ ಅಕಸ್ಮಾತ್ ನೀಡಿದರೂ ನನ್ನ ತಟ್ಟೆಯೊಳಗೆ ಬೀಳ್ದಂಗೆ ಮಾಡು, ಕೆಳಗೆ ಬಿದ್ದಿದ್ದನ್ನು ನಾನು ಎತ್ತಿಕೊಳ್ಳುವುದಕ್ಕೆ ಮೊದಲು ನಾಯಿ ತಗೊಂಡು ಹೋಗುವಂತೆ ಮಾಡು ಅಂತ ಬದುಕಿನಲ್ಲಿ ಸವಾಲು ಇರಬೇಕು. ರಿಸ್ಕ್ ಇಲ್ಲ ಅಂದರೆ ಥ್ರಿಲ್ ಇಲ್ಲ. ಕಷ್ಟ ಕಷ್ಟ ಅಂತಾರಲ್ಲ, ಕಷ್ಟದೊಳಗೆ ಎಷ್ಟು ರೀತಿ ಅದಾವ? ಬದುಕಿನಲ್ಲಿ ಬರೋದು ಮೂರೇ ಕಷ್ಟಗಳು. ಒಂದು ಶರೀರದಿಂದ ಕಷ್ಟ ಬರ್ತೈತಿ, ಇನ್ನೊಂದು ಮನಸ್ಸಿನಿಂದ ಕಷ್ಟ ಬರ್ತೈತಿ, ಮತ್ತೊಂದು ದೈವದಿಂದ ಕಷ್ಟ ಬರ್ತೈತಿ. ಕಷ್ಟ ಎಷ್ಟೇ ಇದ್ದರೂ ಈ ಮೂರರೊಳಗೆ ಮುಕ್ತಾಯ ಆಗ್ತಾವ. ಶರೀರಕ್ಕೆ ಅನ್ನ ಬೇಕಾತು ಅನ್ನ ಸಿಗೋದಿಲ್ಲ, ನೆರಳು ಬೇಕಾತು ನೆರಳು ಸಿಗೋದಿಲ್ಲ, ದುಡ್ಡು ಬೇಕಾತು ದುಡ್ಡು ಸಿಗೋದಿಲ್ಲ, ಶರೀರಕ್ಕೆ ರೋಗ ಬಂತು. ಇವೆಲ್ಲ ಶರೀರದ ಕಷ್ಟಗಳು. ಯಾರೋ ಏನೋ ಅಂದರು ಅಂತ ಮನಸ್ಸಿಗೆ ತಾಪ ಆಗ್ತದ. ಹೊಸ ಮನೆ ಕಟ್ಟಿಸಿರ್ತೀರಿ, ಎಲ್ಲರನ್ನೂ ಊಟಕ್ಕೆ ಕರಿತೀರಿ. ಯಾಕೆ ಕರಿತೀರಿ? ಬಂದವರೆಲ್ಲ ಮಸ್ತ್ ಮನೆ ಕಟ್ಸಿದ್ದೀರಿ ಅಂತ ಹೇಳಲಿ ಅಂತ ಕರಿತೀರಿ. ಮನೆ ಹ್ಯಾಂಗೈತಿ ಎಂದು ನೀವು ಕೇಳಿದರೆ, ಮೊನ್ನೆ ಅಲ್ಲೊಂದು ಮನೆ ಹೋಗಿದ್ವಿ, ಅದು ಮಸ್ತ್ ಇತ್ತು ಎಂದು ಅವ್ರು ಹೇಳಿದ್ರೆ ನಿಮ್ಮ ತಲೆಗೆ ಹ್ಯಾಂಗ್ಯಾಗಬೇಡ, ನಿಮಗಿಂತ ಅವ್ರು ಚಂದ ಅದಾರ ನೋಡು ಅಂದರೂ ತಲೆಗೆ ತಾಪ. ನಾವು ಮಿಸ್ ಯೂನಿವರ್ಸ್ ಅಂದ್ಕೊಂಡೇವಿ. ಈ ಯೂನಿವರ್ಸ್ನೊಳಗೆ ಇವತ್ತೊಬ್ಬರು ಮಿಸ್ ಯೂನಿವರ್ಸ್ ಇದ್ದಾರ, ಮುಂದಿನ ವರ್ಷ ಮತ್ತೊಬ್ಬರು ಬರ್ತಾರ. ಕಾಯಂ ಮಿಸ್ ಯೂನಿವರ್ಸ್ ಯಾರೂ ಇಲ್ಲ. ಯೂನಿವರ್ಸ್ ಯೂನಿವರ್ಸಲ್ ಅಲ್ಲ ಅಂತ ತಿಳ್ಕೋಬೇಕು. ಇದು ಮನಸ್ಸಿಗೆ ಬರೋ ಕಷ್ಟ. ಬಾತ್ರೂಮ್ನಲ್ಲಿ ಜಾರ್ ಬೀಳ್ತೀರಿ, ಯಾರೂ ನೂಕಿಲ್ಲ ಆದರೂ ಬೀಳ್ತೀರಿ, ಕುಡಿಯಂಗಿಲ್ಲ, ತಿನ್ನಂಗಿಲ್ಲ, ಒಂದು ಅಡಿಕೆ ಹೋಳು ಹಾಕಂಗಿಲ್ಲ, ಆದರೂ ಹೃದಯಾಘಾತ ಆಗ್ತದೆ. ಕೆಲವರಿಗೆ ಮಕ್ಕಳಾಗೋದಿಲ್ಲ, ಎಲ್ಲ ರೀತಿಯ ಚಿಕಿತ್ಸೆ ಮಾಡಿಸ್ತಾರ, ಆದರೂ ಮಕ್ಕಳು ಆಗೋದಿಲ್ಲ. ಇದಕ್ಕೆ ದೈವ ಅಂತಾರ. ದೈವದಿಂದಲೂ ಕಷ್ಟ ಬರ್ತದ. ಆದರೆ ಒಂದು ತಿಳ್ಕೋಬೇಕು, ಕಷ್ಟ ಬರ್ತದ ಮತ್ತು ಹೋಗ್ತದ, ಕಷ್ಟ ಇಲ್ಲದ ಜೀವನ ಇಲ್ಲ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.